ಆದಾಯ ಹೆಚ್ಚಳಕ್ಕೆ ಬಿಎಂಟಿಸಿಯ ದಾರಿಯನ್ನ ಹಿಡಿತಾ ಇದೆ BMRCL. S, ಇಂದಿನಿಂದ ಬಣ್ಣ ಬದಲಿಸಿದ ನಮ್ಮ ಮೆಟ್ರೋ ರೈಲುಗಳು. ಇಂಡೋರ್ ಔಟ್ಡೋರ್ ಜಾಹೀರಾತು ಮೊರೆ ಹೋದ BMRCL. ಎಲ್ಲ ರೈಲುಗಳಿಗೆ ಕಲರ್ ಕಲರ್ ಜಾಹೀರಾತುಗಳನ್ನು ಅಳವಡಿಕೆ ಮಾಡಲಾಗಿದೆ. ಪರ್ಪಲ್ ಲೈನ್ನ 33, ಗ್ರೀನ್ ಲೈನ್ನ 24 ರೈಲುಗಳಿಗೆ ಈಗ ಜಾಹೀರಾತಿನ ಬಣ್ಣವನ್ನ ಬಳಿಯಲಾಗಿರುವಂಥದ್ದು. ಮುದ್ರಾ ಅವೆಂಚರ್, ಲೋಕೇಶ್ ಔಟ್ಡೋರ್ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿರುವ BMRCL ನಮ್ಮ ಮೆಟ್ರೋ 7 ವರ್ಷಕ್ಕೆ ಈಗ BMRCL MEO ಮಾಡಿಕೊಂಡಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಜಾಹೀರಾತು ಅಳವಡಿಕೆಗೆ ಪರ್ಪಲ್ ಲೈನ್ಗೆ 14 ಕೋಟಿ ರೂಪಾಯಿ ಫಿಕ್ಸ್ ಆಗಿದೆಯಂತೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಗ್ರೀನ್ ಲೈನ್ಗೆ 11 ಕೋಟಿಗೆ ಟೆಂಡರ್ ನೀಡಿರುವ BMRCL. ಎರಡೂ ಲೈನ್ಗಳಿಂದ ಈಗ ಒಟ್ಟು 25 ಕೋಟಿಗೆ ಜಾಹೀರಾತು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ. ಅಂದ್ರೆ ಈ ಒಂದು ಜಾಹೀರಾತಿನಿಂದ ಒಂದು ವರ್ಷಕ್ಕೆ ನಮ್ಮ ಮೆಟ್ರೋ ಕೈ ಸೇರುತ್ತೆ ಬರೋಬ್ಬರಿ 25 ಕೋಟಿ ರೂಪಾಯಿ. ನಂತರ ಪ್ರತಿ ವರ್ಷ 5% ಏರಿಕೆ ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಏರಿಕೆಯ ಒಪ್ಪಂದ ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇರುವಂಥದ್ದು. ಹೀಗಾಗಿ ಆದಾಯ ಹೆಚ್ಚಳಕ್ಕೆ BMTC ದಾರಿ ಹಿಡಿತಾ ಇದೆ ನಮ್ಮ ಮೆಟ್ರೋ. ಈಗಾಗಲೇ ಹಿಡಿದಿದ್ದಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ಮೆಟ್ರೋಗಳ ಬಣ್ಣ ಯಾವ ರೀತಿ ಬದಲಾಗಿದೆ ಅನ್ನೋದರ ಕುರಿತು. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಆದಾಯ ಹೆಚ್ಚಳ ಮಾಡಿಕೊಳ್ಳೋದಕ್ಕೆ BMTC ದಾರಿಯನ್ನೇ ನಮ್ಮ ಮೆಟ್ರೋ ಕೂಡ ಹಿಡಿದಿರುವಂತಹ ಘಟನೆ ನಡೆದಿದೆ. ಈಗ ಬರೋಬ್ಬರಿ ಎರಡೂ ಲೈನ್ಗಳಿಂದ ಒಟ್ಟು 25 ಕೋಟಿಗೆ ಜಾಹೀರಾತು ಒಪ್ಪಂದವಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್, ಖಂಡಿತ ಮಧು, ಅಂದ್ರೆ ಆದಾಯ ಹೆಚ್ಚಳಕ್ಕೆ BMTC ದಾರಿಯನ್ನೇ ನಮ್ಮ ಮೆಟ್ರೋ ಹಿಡಿದಿದೆ ಅಂತ ಹೇಳ್ಬೋದು. ಇಂಡೋರ್ ಮತ್ತೆ ಔಟ್ಡೋರ್ ಅಡ್ವರ್ಟೈಸ್ಮೆಂಟ್ ಮೊರೆಯನ್ನ BMRCL ಹೋಗಿರುವಂತದ್ದು. ಈ ಹಿಂದೆ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿತ್ತು, ತದನಂತರ ಆ ಶೌಚಾಲಯದ ಬಗ್ಗೆ ಕೂಡ ದುಡ್ಡಿನ ದರ ಮಾಡಿತ್ತು, ಅದಕ್ಕೆ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬಂದಿತ್ತು. ಸದ್ಯ ಎಲ್ಲಾ ರೈಲುಗಳಿಗೆ ಕಲರ್ ಕಲರ್ ಜಾಹೀರಾತನ್ನು ಅಳವಡಿಕೆ ಮಾಡಿರುವಂತದ್ದು. ಪರ್ಪಲ್ ಲೈನ್ ನ 33 ರೈಲು ಮತ್ತೆ ಗ್ರೀನ್ ಲೈನ್ ನಲ್ಲಿ 24 ರೈಲುಗಳಿಗೆ ಜಾಹೀರಾತು ಅಳವಡಿಕೆ ಮಾಡಲಾಗಿದೆ. ಅಂದ್ರೆ 7 ವರ್ಷಕ್ಕೆ MOE ಮಾಡಿಕೊಂಡಿರುವ BMRCL ಜಾಹೀರಾತು ಅಳವಡಿಕೆಗೆ ಪರ್ಪಲ್ ಲೈನ್ಗೆ 14 ಕೋಟಿ ಫಿಕ್ಸ್ ಮಾಡಿದೆ. ಜೊತೆಗೆ ಗ್ರೀನ್ ಲೈನ್ಗೆ 11 ಕೋಟಿ ಟೆಂಡರ್ ಅನ್ನ ಕೂಡ BMRCL ನೀಡಿರುವಂತದ್ದು. ಎರಡೂ ಲೈನ್ ಇಂದ ಒಟ್ಟು 25 ಕೋಟಿ ಜಾಹೀರಾತು ಅಳವಡಿಕೆಗೆ ಒಪ್ಪಂದ ಆಗಿದೆ. ಜಾಹೀರಾತಿನಿಂದ ಒಂದು ವರ್ಷಕ್ಕೆ ನಮ್ಮ ಮೆಟ್ರೋಗೆ 25 ಕೋಟಿ ರೂಪಾಯಿ ಕೂಡ ಕೈ ಸೇರುತ್ತೆ. ಸೊ ನಂತರ ಪ್ರತಿ ವರ್ಷ 5% ಏರಿಕೆ ಮಾಡುವಂತೆ ಒಪ್ಪಂದ ಮಾಡಲಾಗಿದೆ. ಯಾಕಂದ್ರೆ ಒಂದು ಕಡೆ metro ದರ ಟಿಕೆಟ್ ಅನ್ನ ಏರಿಕೆ ಮಾಡೋಕೆ ನೋಡಿದ್ರು. ಸೊ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಆಕ್ರೋಶ ಹೊರ ಹಾಕಿದ್ದು, ಮೆಟ್ರೋಗೆ ಹೋಗೋದನ್ನೇ ಬಹುತೇಕ ಮಂದಿ ಕಡಿಮೆ ಮಾಡಿ ತಮ್ಮ ತಮ್ಮ ಸ್ವತಃ ವಾಹನಗಳಲ್ಲಿ, ಹಾಗೇನೆ ಸರ್ಕಾರ ಏನು ಉಚಿತವಾಗಿ BMTC ಮಹಿಳೆಯರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದೆ, ಅದರಲ್ಲಿ ಹೋಗೋದಕ್ಕೆ ಬಹಳಷ್ಟು ಜನ ಈಗಲೂ ಕೂಡ ಹೋಗ್ತಾ ಇರುವಂತದ್ದು. ಅದಾದ ನಂತರ ಶೌಚಾಲಯ ಏನು ನಾವು ಬಳಕೆ ಮಾಡ್ತೀವಿ, ಅಲ್ಲಿ ಹೆಂಗಸರಿಗೆ ಹಾಗೇನೆ ಪುರುಷನಿಗೆ 5 ರೂಪಾಯಿ 10 ರೂಪಾಯಿ ಈ ರೀತಿಯಾದಂತಹ ವಸೂಲಿ ಮಾಡುವಂತಹ ಟೆಂಡರ್ ಆಗಿರ್ಬೋದು. ಹಾಗೇನೆ ಕೆಳಗಡೆ ಪಾರ್ಕ್ ಮಾಡುವಂತಹ ವೆಹಿಕಲ್ಗೆ ಕೂಡ ಶುಲ್ಕವನ್ನ ನಿಗದಿ ಮಾಡಿದ್ರು. ಈಗ metro ತನ್ನ ಆದಾಯ ಹೆಚ್ಚಿಸೋದಕ್ಕೋಸ್ಕರ ಆಡ್ ಮೊರೆ ಹೋಗಿರುವಂತದ್ದು. ಯಾಕಂದ್ರೆ ಈಗ ಸಿಲಿಕಾನ್ ಸಿಟಿಯಲ್ಲಿರುವಂತಹ ಎಲ್ಲಾ BMTC ಬಸ್ಗಳಲ್ಲಿ ಕೂಡ ಜಾಹೀರಾತು ಇರುವಂತದ್ದು. ಸೊ ಈಗ ಅದೇ ರೀತಿಯನ್ನ BMRCL ಕೂಡ ಅನುಸರಿಸ್ತಿದೆ ಅಂತ ಹೇಳ್ಬೋದು Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.